ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಹಾಗೆ ನನ್ನ ಹೇರ್ ಕಟ್ ಬಗ್ಗೆ ಕೇಳ್ತಿದ್ರು ಕೆಲವರು, ಏನಕ್ಕೆ ಹೇರ್ ಕಟ್ನ ಇಷ್ಟು ಶಾರ್ಟಾಗಿ ಮಾಡಿಸಿದ್ದೀರಾ ಅಂತ. ಏನಕ್ಕೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ. Makeup class first batch complete ಆದಮೇಲೆ ಒಂದೆರಡು ದಿನ ಸ್ವಲ್ಪ ಬ್ರೇಕ್ನ ತಗೊಂಡಿದ್ದೆ. ಒಂದೂವರೆ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ವರ್ಕು ಕೂಡ ಇತ್ತು. ಹಾಗೆ ಅಕಾಡೆಮಿ ಕೂಡ ರನ್ ಆಗ್ತಿದ್ದಿದ್ರಿಂದ ಸ್ವಲ್ಪ ಬ್ಯುಸಿನೇ ಇದ್ದೆ ಅಂತ ಹೇಳ್ಬೋದಿತ್ತು. ರೆಗ್ಯುಲರಾಗಿ ವೀಡಿಯೋಸ್ ಎಲ್ಲ ಹಾಕೋದಕ್ಕೆ ಆಗ್ತಿರ್ಲಿಲ್ಲ. ಯೂಟ್ಯೂಬ್ಗೆ ಅಂತ ಟೈಮ್ ಕೊಡೋಕ್ಕೇ ಟೈಮ್ ಸಾಕಾಗ್ತಿರ್ಲಿಲ್ಲ. ಹಂಗಾಗಿ ಒಂದೆರಡು ದಿನ ಡ್ರಾಫ್ಟಲ್ಲಿರೋ ವೀಡಿಯೋಸ್ ಎಲ್ಲ ಕ್ಲಿಯರ್ ಮಾಡಿಬಿಡೋಣ ಅಂದ್ಬಿಟ್ಟು ಬ್ರೇಕ್ನ ತಗೊಂಡಿದ್ದೆ. ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಒಂದೂವರೆ ತಿಂಗಳಿಂದ ಫುಲ್ಲು ಬ್ಯುಸಿ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದೆರಡು ದಿನ ಆರಾಮಾಗಿ ಇದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ನೆಕ್ಸ್ಟ್ ಬ್ಯಾಚ್ನ ಅಂದ್ಬಿಟ್ಟು ಒಂದೆರಡು ದಿನ ಬ್ರೇಕ್ ತಗೊಂಡಾಗ, ಹಾಗೆ ಮನೆ ದೇವ್ರಿಗೆ ಹೋಗಿ ತುಂಬ ದಿನವೇ ಆಗಿತ್ತು. ದೇವಸ್ಥಾನಕ್ಕೆ ಹೋಗೋಕ್ಕೂ ಕೂಡ ಟೈಮು ಸೆಟ್ ಆಗ್ತಿರ್ಲಿಲ್ಲ. ಮಕ್ಕಳು ಸ್ಕೂಲಿಗೆ ಹೋಗಿದ್ರು, ಬಟ್ ಮನೆಯವ್ರು ಸ್ವಲ್ಪ ಅವತ್ತು ಫ್ರೀ ಆಗಿದ್ದರು. ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ನಾನು ಮತ್ತು ಮನೆಯವರು ಮನೆ ದೇವ್ರಿಗೆ ಹೋಗಿದ್ವಿ. ಬೆಟ್ಟದ ರಂಗನಾಥ ಸ್ವಾಮಿ ನಮ್ಮ ಮನೆ ದೇವರು. ತುಂಬ ಸಲ ಹೇಳಿದ್ದೀನಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆವಾಗವಾಗ ಈ ಥರ ದೇವಸ್ಥಾನಗಳಿಗೂ ಕೂಡ ಹೋಗಿ ಬರೋದ್ರಿಂದ ನಮ್ಗೆ ತುಂಬಾ ಹತ್ರದಲ್ಲಿದೆ, ಆದರೆ ಜಾಸ್ತಿ ಹೋಗೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಬ್ಯುಸಿ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತಲೇ ಟೈಮ್ ಮಾಡಿಕೊಂಡು ಇವತ್ತು ಕೂಡ ಮನೆ ದೇವ್ರಿಗೆ ಹೋಗ್ಬಿಟ್ಟು ಹಾಗೆ ಯಡಿಯೂರಿಗೆ ಹೋಗೋಣ ಅಂದ್ಬಿಟ್ಟು ಈಗ ಹೋಗ್ತಾಯಿದ್ದೀವಿ. ಸೋಮವಾರ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಸೋಮವಾರ ಒಳ್ಳೇದಲ್ವ ಶಿವನ ದೇವಸ್ಥಾನಕ್ಕೆ ಹೋದರೆ ಅಂದ್ಬಿಟ್ಟು ಮನೆಯವರಂತೂ ಅವಾಗವಾಗ ಹೇಳ್ತಾನೆ ಇರ್ತಾರೆ ಹೋಗೋಣ ಹೋಗೋಣ ಅಂತ. ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು ಹೋಗಿ ಬರೋಣ ಅಂತಿರ್ತಾರೆ. ಆದರೆ ನನಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಇವತ್ತು ಬಂದಿದ್ವಿ. ಸೋಮವಾರ ಆಗಿದ್ದರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ನಾವು ಕೂಡ ಕ್ಯೂನಲ್ಲಿ ನಿಂತಿದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಹೊರಗಡೆ ಅಲ್ಲಿ ದೇವರ ಉತ್ಸವ ಕೂಡ ನಡೀತಾ ಇತ್ತು. ಅದನ್ನು ನೋಡಿಕೊಂಡು ಯಡಿಯೂರು ದೇವಸ್ಥಾನದಲ್ಲೇ ಪ್ರಸಾದಕ್ಕೆ ಅಂತ ಬಂದಿದ್ವಿ. ಇವಾಗ ಇಲ್ಲಿ ಬಂದು ಊಟ ಮಾಡೋದ್ರಿಂದ ಏನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ನಮಗಂತೂ ತುಂಬಾ ಇಷ್ಟ ಯಡಿಯೂರಿಗೆ ಹೋಗಿ ಬರೋದಕ್ಕೆ. ನಿಮಗೂ ಯಾರಿಗಾದರೂ ಅದೇ ಥರ ಅನಿಸುತ್ತೆ ನನಗೆ ಕಮೆಂಟಲ್ಲಿ ತಿಳಿಸಿ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವತ್ತು ಫುಲ್ಲು ರಿಲ್ಯಾಕ್ಸ್ ಮಾಡಿದೆ. ಸ್ವಲ್ಪ ಮೆಂಟಲಿನೂ ಸಖತ್ತು ಸ್ಟ್ರೆಸ್ ಆಗಿತ್ತು. ಹಾಗಾಗಿ ಒಂದಿನ ಫುಲ್ ರಿಲ್ಯಾಕ್ಸ್ ಮಾಡಿದೆ. ಇದು ನೆಕ್ಸ್ಟ್ ಡೇ ಒಂದು 2 or 3 days full ಬ್ರೇಕಲ್ಲೇ ಇದ್ದೆ. ಶಾಪು ಕೂಡ ಓಪನ್ ಮಾಡಿರಲಿಲ್ಲ. ಮನೆಯಲ್ಲೇ ಆರಾಮಾಗಿ ರೆಸ್ಟ್ ಮಾಡಬೇಕು ಅಂದ್ಬಿಟ್ಟು ಇದ್ದೆ. ಹಾಗೆ ನೆಕ್ಸ್ಟ್ ಬ್ಯಾಚಿಗೆ 6 ಮೆಂಬರ್ಸ್ ಆಗಿರೋದ್ರಿಂದ ಒಂದು ನನಗೆ ಚೇರ್ಸ್ಗಳು ಎಕ್ಸ್ಟ್ರಾ ಬೇಕಿತ್ತು. ಹಾಗಾಗಿ ನಾವು ಲಾಸ್ಟ್ ಟೈಮಲ್ಲಿ ಚೇರ್ನ ತೊಗೊಂಡಿದ್ವಲ್ಲ ತುಮಕೂರಲ್ಲಿ NRS furniture ಅಂದ್ಬಿಟ್ಟು ನಮ್ಮ ರಿಲೇಟಿವ್ಸ್ದೇ ಶಾಪ್ ಇದು. ಇಲ್ಲಿ ಆ ಚೇರ್ಸ್ನ ತೊಗೊಂಡೋಗೋಣ ಅಂತ ಬಂದಿದ್ವಿ. ಹಾಗೆ ನಾನು ಕೂಡ ಹೇರ್ ಕಟ್ನ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಿದ್ದೆ. ಹಾಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ ಅಂದರೆ ತುಂಬ ಜನ ಕೇಳ್ತಿರ್ತೀರ ನೀವು ಎಲ್ಲಿ makeup ಎಲ್ಲ ಕಲ್ತಿದ್ದು ಅಂತ. ನೋಡಿ, ಇದೇ ಅಕಾಡೆಮಿ ಗ್ಲಾಮರ್ ಬ್ಯೂಟಿ ಅಕಾಡೆಮಿ ಅಂದ್ಬಿಟ್ಟು ತುಮಕೂರಿನ ಬನಶಂಕರಿಯಲ್ಲಿ ಇರೋದು. ಅಲ್ಲಿಗೆ ಬಂದೆ. ಹಾಗೆ ನಮ್ಮ ಮ್ಯಾಮ್ ಇದ್ದರೆ ಮಾತಾಡ್ಸ್ಕೊಂಡು ಹೋಗೋಣ ಅವ್ರನ್ನೂ ಕೂಡ ಅಂದ್ಬಿಟ್ಟು, ಬಟ್ ಅವ್ರು ಇರಲಿಲ್ಲ, ಎಲ್ಲ ಊರಿಗೆ ಹೋಗಿದ್ದೀವಿ ಅಂತ ಅಂದರು. ನೋಡಿ, ಇವರೇನೆ ನಮ್ಮ ಮ್ಯಾಮ್ ರಮ್ಯಾ ಮ್ಯಾಮ್ ಅಂದ್ಬಿಟ್ಟು. ಇರಲಿಲ್ಲ, ಪರವಾಗಿಲ್ಲ, ಅಲ್ಲಿ ಈ ವರ್ಕರ್ಸ್ ಎಲ್ಲ ಇದ್ದರು. ಹಂಗಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅಂತ ನನಗೂ ಕೂಡ ಅನ್ನಿಸ್ತು. ಹಂಗಾಗಿ ಫೇಶಿಯಲ್ಲು ಮತ್ತು ಹೇರ್ ಕಟ್ಟು, ಹೇರ್ ಸ್ಪಾ ಎಲ್ಲ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹೋದೆ. ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಆಲ್ರೆಡಿ 6:30 ಆಗಿತ್ತು. 8 ಅಷ್ಟರಲ್ಲಿ ಎಲ್ಲದನ್ನು ಕೂಡ ನಾನು ಮುಗಿಸ್ಕೋಬೇಕಿತ್ತು. ಬಟ್ ಫೇಶಿಯಲ್ ಆಯಿತು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಫುಲ್ಲು ರಿಲ್ಯಾಕ್ಸ್ ಆಯಿತು ಅಂತಲೇ ಹೇಳ್ಬೋದು. ಈಗ ನೀವು ನನ್ನ ಮುಖ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ಆ ಕಣ್ಣೆಲ್ಲ ಹೆಂಗಾಗಿದೆ ಅಂದ್ಬಿಟ್ಟು. ಫೇಶಿಯಲ್ಲು ರಿಸಲ್ಟ್ ಚೆನ್ನಾಗಿ ಇದೆ ಅಂತಂದರೆ ನಮ್ಮ ಮುಖದಲ್ಲಿ ಅದು ಚೇಂಜಸ್ ಗೊತ್ತಾಗ್ಬಿಡುತ್ತೆ, ಆಗ್ತಿದೆ. ನೆಕ್ಸ್ಟ್ ಈಗ ನಾನು ಹೇರ್ ಕಟ್ನ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ಹೇರ್ ಸ್ಪಾ ಮಾಡಿಸ್ಬೇಕು ಅಂದರೆ ಬಟ್ ಟೈಮ್ ಆಗೋಯಿತು. ಈ ಥರ ನಾವು ಸಲೂನ್ಗೆಲ್ಲ ಬಂದಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾಕಂದರೆ ಫುಲ್ಲು ಕರೆಕ್ಟಾಗಿ ಕ್ಲೀನಾಗಿ ಎಲ್ಲದನ್ನು ಕೂಡ ಮಾಡಿಸ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಟೈಮು ನಾವು ಕೊಡಬೇಕಾಗುತ್ತೆ. ಬಟ್ ನಾವು ಕುಣಿಗಲ್ಗೆ ರಿಟರ್ನ್ ಹೋಗಬೇಕಿತ್ತು. ನಾವು ಅಲ್ಲಿ ಹೋದಾಗಲೇ 6:30 ಆಗೋಗಿತ್ತು. ಒಂದು 10 ಒಳಗಡೆ ಊರಿಗೆ ರೀಚ್ ಆದರೆ ಒಳ್ಳೆಯದು, ಆಮೇಲೆ ವೆಹಿಕಲ್ಗಳು ಕಡಿಮೆ ಓಡಾಡುತ್ತೆ, ಬೇಡ ಬೇಗನೆ ಹೋಗ್ಬಿಡೋಣ ಅಂತ ಮನೆಯವ್ರು ಹೇಳ್ತಿದ್ರು. ಹಾಗಾಗಿ ಸರಿ ಓಕೆ ಅಂದ್ಬಿಟ್ಟು ಹೇರ್ ಸ್ಪಾ ನೆಕ್ಸ್ಟ್ ಯಾವಾಗಾದ್ರು ಮಾಡಿಸ್ಕೊಳ್ಳೋಣ ಅಂತ ನಾನು ಇವಾಗ ಹೇರ್ ಕಟ್ನ ಮಾಡಿಸ್ತಾ ಇದ್ದೀನಿ. ಏನಕ್ಕೆ ಹೇರ್ ಕಟ್ನ ಮಾಡಿಸಿದ್ದೀನಿ ಅಂತ ತುಂಬ ಜನ ಕೇಳ್ತಿದ್ದಾರೆ. ಬಟ್ ನಾನು ಎಲ್ಲರಿಗೂ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅದನ್ನು ಆಗ್ತಿರ್ಲಿಲ್ಲ. ಬಟ್ ಅದು ಎಲ್ಲರೂ ಅದನ್ನು ಅರ್ಥನೂ ಕೂಡ ಮಾಡ್ಕೊಳ್ಳಲ್ಲ. ಸುಮ್ಮನೆ ಫ್ಯಾಷನ್ಗೆ ಅಂತ ಏನು ನಾನು ಮಾಡಿಸಿಲ್ಲ ಹೇರ್ ಕಟ್ನ. ನಂದು ಹೇರ್ ಹೈಲೈಟ್ಸ್ನ ಮಾಡಿ 2.5 ಇಯರ್ಸ್ ಆಗಿತ್ತು. ಅದು ಸ್ವಲ್ಪ ಹೇರೆಲ್ಲ ಡ್ಯಾಮೇಜ್ ಆಗಿ, ಅಂದರೆ ಕಲರಿಂಗು ಸ್ವಲ್ಪ ಶೇಡ್ ಆಗಿದ್ದಿದ್ದರಿಂದ ಹೇರ್ಸ್ ಎಲ್ಲ ಕೆಳಗಡೆ ಸ್ವಲ್ಪ ಸ್ಪ್ಲಿಟ್ಸ್ ಆಗಿ ಡ್ಯಾಮೇಜ್ ಆಗಿತ್ತು. ಅದನ್ನು ನಾನು ಕಟ್ ಮಾಡಿಸೋಣ ಅಂತ ಹೋಗಿದ್ದಿದ್ದು. ಬಟ್ ಸ್ವಲ್ಪ ಶಾರ್ಟ್ ಆಯಿತು. ಓಕೆ, ಬಟ್ ನನಗೆ ಇಷ್ಟ ಆಯಿತು ಹೇರ್ ಕಟ್ಟು, ಚೆನ್ನಾಗೂ ಕೂಡ ಕಾಣಿಸ್ತಿತ್ತು. ಫ್ರೀ ಹೇರ್ಸ್ ಬಿಡೋದಕ್ಕೆ ತುಂಬಾ ಚೆನ್ನಾಗಿದೆ. ಕ್ಲಿಪ್ ಹಾಕೊಳ್ಳೋಕ್ಕೆ ಸ್ವಲ್ಪ ಶಾರ್ಟ್ ಅಂತ ಅನ್ನಿಸ್ತಿದೆ. ಏನು ಮಾಡೋಕ್ಕಲ್ಲ, ಒಂದು 3 ಮಂತ್ಸಿಗೆಲ್ಲ ಮತ್ತೆ ಗ್ರೋತ್ ಆಗುತ್ತೆ. ಇದು ಒಂಥರ ಹೊಸ ಟ್ರೈ, ಚೆನ್ನಾಗೇನೆ ಇರುತ್ತೆ ಅಂತ ಅಂದ್ಕೊಂಡು ಹೇರ್ ಕಟ್ನ ಮಾಡಿಸ್ಕೊಂಡೆ. ಹಾಗೆ ಹೇರ್ಸು ಫುಲ್ಲು ಡ್ಯಾಮೇಜ್ ಆಗಿದ್ದರಿಂದ ನಮ್ಮ ಕೂದಲು ಎಷ್ಟೇ ಉದ್ದ ಇದ್ರೂ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ನಾನು ಹೇರ್ ಕಟ್ನ ಮಾಡಿಸ್ಕೊಂಡೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ ನೀವು ಕೂಡ. ಡಿಫ್ರೆಂಟಾಗಿ ಅನ್ನಿಸ್ಬೋದು, ಬಟ್ ಸ್ವಲ್ಪ ದಿನ ಹೋದ್ಮೇಲೆ ಅಡ್ಜಸ್ಟ್ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವ್ಯಾಕ್ಸು ಕೂಡ ಇತ್ತು, ಮಾಡಿಸ್ಕೊಂಡೆ. ನಮ್ಮ ಮನೆಯವ್ರು ಏನು ಹೇಳಿದ್ರು ನೋಡಿ ಹೇರ್ ಕಟ್ನ ನೋಡಿಬಿಟ್ಟು.
ಹೇರ್ ಕಟ್ ಹೇಳು.
ಆಯ್ತು.
ಶಾರ್ಟ್ ಆಯ್ತಾ?
ಹಾ?
ಶಾರ್ಟ್ ಆಯ್ತಾ?
ಸ್ಟಾರ್ಟ್ ಆಯ್ತು.
ನಾನು ಹೇಳಿದ್ದಕ್ಕಿಂತ ಸ್ವಲ್ಪ ಶಾರ್ಟ್ ಆಯ್ತು. ಶಾರ್ಟ್ ಅನ್ಸಿದ? ನಾನು ಯಾವುದೇ ಕೆಲಸ ಮಾಡಬೇಕು ಅಂದರೂ ಅವ್ರ ಪರ್ಮಿಷನ್ ತಗೊಂಡೇ ಮಾಡಿರ್ತೀನಿ. ಓಕೆ ಮಾಡಿಸ್ಕೊ ಅಂತಂದಿದ್ರು. ಬಟ್ ಇಷ್ಟ ಆಯಿತು, ಆದರೆ ಸ್ವಲ್ಪ ಶಾರ್ಟ್ ಆಯಿತು ಅಂತಲೇ ಕೂಡ ಅವರು ಹೇಳಿದ್ರು. ಆದರೆ ಏನು ಮಾಡೋಕ್ಕಾಗಲ್ಲ, ಈಗ ಆಗೋಗಿದೆ, ಬೆಳೆಯುತ್ತೆ ಬಿಡು ಅಂತಲೂ ಕೂಡ ಹಾಗೆ ಸಮಾಧಾನ ಮಾಡಿಕೊಂಡೆ. ಹಾಗೆ ನಾನು ಒಂದು ವಾಚ್ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಿದ್ದೆ. ಅದು ಟೈಮ್ ಇವತ್ತು ಕೂಡಿ ಬಂತು ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಹತ್ರ ಇದ್ದಿದ್ದಂಥ ವಾಚು ಮಿಸ್ ಆಗಿಬಿಟ್ಟಿತ್ತು. 2 ಡೇಸಿಂದ ಹುಡುಕಿ ಹುಡುಕಿ ಸಾಕಾಯಿತು, ಸಿಗಲೇ ಇಲ್ಲ. ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಶಾಪಲ್ಲೂ ಹುಡುಕಿದ್ದೀನಿ, ಮನೆಯಲ್ಲೂ ಹುಡುಕ್ತಾ ಇದ್ದೀನಿ. ಅದು ಕೈಯಲ್ಲಿ ವಾಚ್ ಇಲ್ಲ ಅಂದರೆ ಏನೋ ಒಂಥರ ಅನ್ನಿಸ್ತಿರುತ್ತೆ. ಹಾಗಾಗಿ ಹೇಗೂ ತಗೋಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಯಾವಾಗಾದರೂ ತುಮಕೂರು ಇಲ್ಲ ಬೆಂಗಳೂರು ಕಡೆ ಹೋದಾಗ ಶೋರೂಮಲ್ಲೇ ತಗೊಳ್ಳೋಣ ಅಂತ ಮನೆಯವ್ರು ಹೇಳ್ತಿದ್ರು. ಬಟ್ ನಮ್ಗೆ ಅದಕ್ಕೆ ಅಂತ ಬರೋದಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ಹೇಗೂ ವಾಚ್ ಮಿಸ್ ಆಗಿತ್ತು, ಬೇಕು ಅಂತಲೂ ಕೂಡ ಹಾಗೆ ಅಂತಿದ್ನಲ್ಲ, ಹೇಗೂ ಬಂದಿದ್ದೀವಲ್ಲ ತೊಗೊಂಬಿಡು ಅಂತ ಅಂದರು ಮನೆಯವರು. ಹಂಗಾಗಿ ಈಗ ನೋಡ್ತಾ ಇದ್ದೀವಿ. ಈ ಶಾಪ್ನ ನೇಮ್ ಬಂದು ರಾಜಾ ಟೈಮ್ಸ್ ವರ್ಲ್ಡ್ ಅಂದ್ಬಿಟ್ಟು, ತುಮಕೂರಿನ MG road opposite Gayatri talkies ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ. ಒರಿಜಿನಲ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ಎಲ್ಲದೂ ಕೂಡ ಕಂಪ್ನಿಯಿಂದ ಡೈರೆಕ್ಟಾಗಿ ಬರುತ್ತೆ ಬಿಲ್ಲೆಲ್ಲ, ಯಾವುದೇ ರೀತಿ ಮೋಸ ಆಗಲ್ಲ. ಅದೇ ರೀತಿ ನಾವು ಎಲ್ಲಾದರೂ ಹೊರಗಡೆ ಲೋಕಲಲ್ಲೆಲ್ಲ ತೊಗೊತೀವಿ ಅಂದರೆ ಅವ್ರು ಸೇಮ್ ಪ್ರೈಸೇ ಹೇಳ್ತಾರೆ, ಸೇಮ್ ವಾಚೇ ಇರುತ್ತೆ, ಬಟ್ ಅವೆಲ್ಲ ಒರಿಜಿನಲ್ ಅಲ್ಲ ಅಂತ ಮನೆಯವ್ರು ಹೇಳ್ತಾರೆ. ಹಂಗಾಗಿ ಇಲ್ಲೇ ಫಾಸ್ಟ್ ಟ್ರ್ಯಾಕ್ ಶೋರೂಮಲ್ಲೇ ತೊಗೊಂಬಿಡೋಣ ಅಂದ್ಬಿಟ್ಟು ಇಲ್ಲೇ ನೋಡ್ತಾ ಇದ್ದೀವಿ. ನನಗೆ ಪರ್ಟಿಕ್ಯುಲರಾಗಿ ಇದೇ ಪ್ಯಾಟ್ರನ್ ಬೇಕು ಅಂತ ಕೂಡ ಇತ್ತು ಮೈಂಡಲ್ಲಿ. ನಾನು ತುಂಬ ದಿನದಿಂದ ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ಇದನ್ನು ವಿಶ್ ಲಿಸ್ಟಲ್ಲಿ ಇಟ್ಕೊಂಡಿದ್ದೆ. ಬಟ್ ಆನ್ಲೈನಲ್ಲಿ ತಗೊಳ್ಳೋದು ಬೇಡ ಅಂತ ಅವ್ರು ಹೇಳ್ತಿದ್ರು. ಇಲ್ಲೇ ಬಂದು ನೋಡಿದ್ವಿ ಶಾಪಲ್ಲಿ, ಅದೇ ಪ್ಯಾಟ್ರನ್ ಸಿಕ್ತು ನನಗೆ. ಫಸ್ಟು ನಾನು ನೋಡಿದ್ದೆ ಅದು, ಅವ್ರನ್ನ ಕೇಳಿದ್ದೆ ಅದು, ಹಂಗಾಗಿ ಸಿಕ್ತು. ಹಾಗೆ ಡಿಸ್ಕೌಂಟ್ ಕೂಡ ನಡೀತಾ ಇತ್ತು. ಈ ಥರ ಫಾಸ್ಟ್ ಟ್ರ್ಯಾಕ್ ಕಂಪ್ನಿ ವಾಚಸ್ಗೆಲ್ಲ ಯಾವುದೇ ರೀತಿ ಡಿಸ್ಕೌಂಟೆಲ್ಲ ಏನೂ ಇರಲ್ಲ, MRPನೇ ನಾವು ಪೇ ಮಾಡಬೇಕಾಗುತ್ತೆ. ಬಟ್ ಇವತ್ತು ನನ್ನ ಅದೃಷ್ಟ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. 20% ಡಿಸ್ಕೌಂಟಲ್ಲಿ ನನಗೆ ಸಿಕ್ತು. 10thವರೆಗೂ ಏನೋ ಆಫರ್ ನಡೀತಾ ಇದೆ ಅಂತ ನನಗೆ ಹೇಳಿದರು. ಬಟ್ ನಾನು ಈ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಅದು ಲೇಟೇ ಆಗೋಯಿತು ಅಂತಲೇ ಹೇಳ್ಬೋದು. ಅದು ಮತ್ತೆ ಯಾವಾಗ ಬರುತ್ತೆ ನನಗಂತೂ ಅದ್ರ ಬಗ್ಗೆ ಐಡಿಯಾ ಏನೂ ಇರಲಿಲ್ಲ. ಅಲ್ಲಿ ಹೋದಾಗ ಅವರೇನೆ ಹೇಳಿದ್ದು ಈ ಥರ ಆಫರ್ ನಡೀತಾ ಇದೆ ಅಂದ್ಬಿಟ್ಟು. ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಂದು ಸೆಲೆಕ್ಷನ್ ಆಯಿತು. ಹಾಗೆ ಬೇರೆ ಇನ್ನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡ್ತಾ ಇದ್ವಿ. ಇದು ಟೈಟಾನಲ್ಲಿ ರಾಗ ಅಂತ ಬರುತ್ತಲ್ಲ, ಅದ್ರದ್ದು ವಾಚಸ್ಸು. ಇಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಸಲ ಅಂದ್ಕೊತೀವಿ ಆನ್ಲೈನಲ್ಲಿ ಕಲೆಕ್ಷನ್ಸ್ ಜಾಸ್ತಿ ಸಿಗುತ್ತೆ ಅಂದ್ಬಿಟ್ಟು, ಬಟ್ ಇಲ್ಲಿ ನನಗೆ ಶಾಪಲ್ಲೂ ಕೂಡ ಇಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದು ನೋಡಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಈ ಒಂದು ವಾಚು ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಅದು ನೋಡೋಕ್ಕೇ ಒಂಥರ ಖುಷಿ, ಅದನ್ನು ಮುಟ್ಟೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಬಟ್ ಪ್ರೈಸ್ ನೋಡಿದ್ರೆ ಮಾತ್ರ ಶಾಕ್ ಆಗ್ತೀರಾ, ಎಷ್ಟು ಇರ್ಬೋದು ಅಂತ ಗೆಸ್ ಮಾಡಿ ನೋಡೋಣ.
ಇದರ ಪ್ರೈಸ್ ಬಂದು 16,000 ಇತ್ತು. ಬಟ್ ಲುಕ್ ವೈಸ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಬಟ್ ನಮಗೆ ಈಗ ಅಷ್ಟೊಂದು ದುಡ್ಡಿನ ವಾಚೇನು ಅವಶ್ಯಕತೆ ಇಲ್ಲ. ಎಲ್ಲ ವಾಚಲ್ಲೂ ಟೈಮ್ನೇ ಅಲ್ವಾ ನೋಡೋದು, ಹಾಗಾಗಿ ಇಷ್ಟ ಆಯಿತು. ಬಟ್ ಬೇಕು ಅಂದಿದ್ದನ್ನೆಲ್ಲದನ್ನು ತಗೊಳಕ್ಕಾಗಲ್ಲ. ಹಾಗೆ ಅದು ವಾಚಿಗೆ ಒಂದಕ್ಕೋಸ್ಕರ ಅಷ್ಟೊಂದು ಅಮೌಂಟ್ನು ಕೂಡ ಇನ್ವೆಸ್ಟ್ ಮಾಡೋದೇನು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಜಸ್ಟು ಹಾಕ್ಕೊಂಡು ನೋಡಿ ಖುಷಿಪಟ್ಟು ಅಲ್ಲೇ ಇಟ್ಟೆ ನಾನು. ಎಷ್ಟೇ ಕಲೆಕ್ಷನ್ಸ್ನ ನೋಡಿದ್ರು ನನಗೆ ಫೈನಲಿ ನಾನು ಯಾವುದು ಇಷ್ಟಪಟ್ಟಿದ್ನೋ ಅದೇ ನನಗೆ ಬೇಕು ಅಂತ ಅನ್ನಿಸ್ತು. ಫೈನಲಾಗಿ ನಾನು ಅದಕ್ಕೆ ಫಿಕ್ಸ್ ಆದೆ. ಈಗ ನನ್ನ ಕೈಯಲ್ಲಿ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ, ಇದೇನೆ ಫಾಸ್ಟ್ ಟ್ರ್ಯಾಕ್ ಬ್ರ್ಯಾಂಡ್ದು. ಆನ್ಲೈನಲ್ಲೆಲ್ಲ ಪ್ರೈಸ್ ಏನಿದೆ ಅದಕ್ಕಿಂತ 20% ನನಗೆ ಆಫರಲ್ಲಿ ಸಿಕ್ಕಿದೆ. ಹಾಗೆ ಮನೆಯವ್ರಿಗೂ ಕೂಡ ಒಂದು ವಾಚನ್ನು ಬೇಕಿತ್ತು. ಹೇಗೂ ಬಂದಿದ್ವಲ್ಲ, ಹಾಗೆ ಆಫರ್ ಕೂಡ ನಡೀತಾ ಇದ್ದಿದ್ದರಿಂದ ಫಾಸ್ಟ್ ಟ್ರ್ಯಾಕಲ್ಲಿ ನೀವು ಕೂಡ ಒಂದು ತೊಗೊಂಬಿಡಿ ಅಂದ್ಬಿಟ್ಟು ಅವ್ರದ್ದು ಕೂಡ ಒಂದು ವಾಚ್ ಶಾಪಿಂಗ್ ಆಯಿತು. ಹೇಗಿದೆ ನನ್ನ ವಾಚ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಹತ್ರ ಯಾರ ಹತ್ರನಾದರೂ ಸೇಮ್ ವಾಚ್ ಇದೆಯಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಅದು ಹೆಣ್ಮಕ್ಳಿಗೆಲ್ಲ ಏನೋ ಒಂಥರ ಸಿಕ್ಕಾಪಟ್ಟೆ ಅದು ಆ ಫೀಲಿಂಗೇ ಬೇರೆ ಕೆಲವರಿಗೆ. ಅದಕ್ಕೆ ಏನು ಅಷ್ಟೊಂದು ದೊಡ್ಡ ಮ್ಯಾಟರೇ ಆಗಲ್ಲ ಅಂತಲೂ ಕೂಡ ಅಂದ್ಕೊತಾರೆ. ಬಟ್ ನನಗೆ ತುಂಬಾ ಇಷ್ಟ. ವಾಚ್ ಕಲೆಕ್ಷನ್ಸ್ ಅಂತ ನಾನೇನು ಇಟ್ಟಿಲ್ಲ, ಒಂದು 2-3 ಇತ್ತು. ಬಟ್ ಈಗ ಅದರಲ್ಲಿ ಒಂದು ಮಿಸ್ ಆಗಿದೆ. ಇನ್ನೊಂದು ಒಂದು ಸ್ಮಾರ್ಟ್ ವಾಚು, ಅದು ಚಾರ್ಜ್ಗೆ ಹಾಕ್ಕೊಂಡು ಮೇಂಟೈನ್ ಮಾಡೋದೇ ಕಷ್ಟ. ಹಾಗಾಗಿ ಇದೇ ಒಂದು ಯಾವಾಗಲೂ ಯೂಸ್ ಮಾಡೋದಕ್ಕೆ ಇರಲಿ ಅಂದ್ಬಿಟ್ಟು ಇದನ್ನು ತಗೊಂಡೆ. ಸ್ವಲ್ಪ ಲೂಸ್ ಆಯ್ತೇನೋ ಅಂತ ಅನ್ನಿಸ್ತಿತ್ತು ನನಗೆ. ಅದಕ್ಕೆ ಲಿಂಕ್ ಏನಾದರೂ ಒಂದು ತೆಗ್ಸೋಣ ಅಂತ ನಾನು ನೋಡ್ತಾ ಇದ್ದೆ. ಬಟ್ ಅವರು ಇಲ್ಲ, ಇದೇ ಥರ ಇದ್ರೇ ಚೆನ್ನಾಗಿರುತ್ತೆ, ಫುಲ್ ಟೈಟಾಗಿ ಇದನ್ನು ಹಾಕೋದು ಬೇಡ ಅಂತ ಅಂದರು. ಮನೆಯವರು ಕೂಡ ಹಾಗೆ ಅಂದರು. ಅದಕ್ಕೆ ಸರಿ ಆಯಿತು, ಹಾಗೆ ಇರಲಿ ಅಂದ್ಬಿಟ್ಟು ನಾನು ಫಿಕ್ಸ್ ಆದೆ. 2 ಇಯರ್ಸ್ ವಾರಂಟಿ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಲುಕ್ ವೈಸು, ವೆಯ್ಟ್ ಕೂಡ ಜಾಸ್ತಿನೇ ಇದೆ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಅದು ಫೈನಲಿ ಇವತ್ತು ಆಯಿತು ಅಂತಲೇ ಹೇಳ್ಬೋದು. ಆಫರ್ ನಡೀತಾ ಇದ್ದಿದ್ದರಿಂದ ಹಾಗೆ ಮನೆಯವ್ರಿಗೂ ಕೂಡ ಒಂದು ತಗೊಳ್ಳೋಣ ಅಂತ ಈಗ ನೋಡ್ತಾ ಇದ್ದೀವಿ. ಅವರು ಬೆಲ್ಟ್ ವಾಚಲ್ಲಿ ತಗೊಂಡ್ರು. ಫೈನಲಾಗಿ ತಗೊಂಡಿದ್ದನ್ನ ಇಲ್ಲಿ ನನ್ನ ಮಗಳು ವೀಡಿಯೋ ಸರಿಯಾಗಿ ಮಾಡೇ ಇಲ್ಲ, ಅದನ್ನು ಕ್ಲಿಪ್ಪಿಂಗ್ಸ್ನ ನಾನು ಪಕ್ಕದಲ್ಲಿ ಹಾಕ್ತೀನಿ. ಅದು ಅಷ್ಟೇ ಡಿಫ್ರೆಂಟ್ ಕಲರಲ್ಲಿ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು ಇಬ್ಬರಿಗೂ ಕೂಡ. ಹಂಗಾಗಿ ಅದನ್ನು ಕೂಡ ತಗೊಂಡ್ವಿ.
ಇದು ವಾರಂಟಿ ಕಾರ್ಡು ಬಾಕ್ಸಲ್ಲೇ ಇದೆ, ಬಾಕ್ಸಲ್ಲೇ ಇದೆ. ಏನಾದರೂ ಕಂಪ್ಲೇಂಟ್ ಬಂದರೆ all over India company service ಇದೆ.
2 ಇಯರ್ಸ್ ವಾರಂಟಿ ಕೊಟ್ಟಿದ್ದಾರೆ. ಹಾಗೆ ಒಳ್ಳೆ ಆಫರ್ ಪ್ರೈಸಲ್ಲೂ ಕೂಡ ಸಿಕ್ಕಿದ್ದು ಖುಷಿ ಆಯಿತು. ನಾವು ನಮ್ಮೂರ ಕಡೆ ವಾಪಸ್ ಹೊರಟ್ವಿ. ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದರೂ ಸರ್ವಿಸ್ನ ಮಾಡಿಸ್ಕೋಬೋದು ಫಾಸ್ಟ್ರ್ಯಾಕ್ ಶೋರೂಮಲ್ಲಿ ಏನಾದರೂ ಆದರೆ. ನಾವು ಕುಣಿಗಲ್ಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 10 ಆಗೋಗಿತ್ತು. ಬಂದ ತಕ್ಷಣ ಮನೇಲೇ ಊಟ ಮಾಡಿದ್ವಿ. ಹೊರಗಡೆ ಅಂತ ಎಲ್ಲೂ ಏನೂ ತಿನ್ನೋದಕ್ಕೆ ಹೋಗಲಿಲ್ಲ, ಆಲ್ರೆಡಿ ಟೈಮ್ ಆಗಿದ್ದಿದ್ದರಿಂದ. ನೆಕ್ಸ್ಟ್ ಡೇ ಮಕ್ಕಳದು ಬುಕ್ಸ್ ಎಲ್ಲ ಕೊಟ್ಟು ಕಳಿಸಿ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಹಾಕಿದರು. ಬೈಂಡಿಂಗ್ ಹಾಕೋದಕ್ಕೂ ಟೈಮೇ ಸಿಕ್ಕಿರಲಿಲ್ಲ.
ಈಗ ನಾಳೆನೇ ಕೊಟ್ಟು ಕಳಿಸಿ ಅಂತ ಹೇಳಿದಾಗ ಹಾಕಿ ಕೊಡಬೇಕಲ್ವ, ಹಂಗೆ ಕೊಡೋಕ್ಕಾಗಲ್ಲ, ಏನು ಮಾಡೋದು ಅಂದ್ಬಿಟ್ಟು ಮನೆಯವರು ಮತ್ತು ನಾನಿಬ್ಬರು ಕೂತ್ಕೊಂಡು, ಹಾಗೆ ನನ್ನ ಮಗಳೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ನೇಮ್ಸ್ ಎಲ್ಲ ಬರೆಯೋದು, ಹಾಗೆಲ್ಲ ಒಂದೊಂದು ಕಡೆ ಸಪ್ರೇಟಾಗಿ ಎತ್ತಿಡೋದಕ್ಕೆ ಅವಳು ಕೂಡ ಹೆಲ್ಪ್ ಮಾಡಿದ್ಲು. ಈಗ ಬೈಂಡಿಂಗ್ ಹಾಕೋಣ ಅಂತ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಲೈಫು ಬ್ಯುಸಿಯಾಗಿ ಹೋಗ್ತಿರೋದ್ರಿಂದ ಈ ಥರ ಕೆಲಸಗಳಿಗೆಲ್ಲ ಟೈಮೇ ಕೊಡೋಕ್ಕಾಗ್ತಿಲ್ಲ. ಆದರೂ ಈಗ ಅದು ನಮ್ಮ ಜವಾಬ್ದಾರಿ, ಮಾಡಲೇಬೇಕಾಗುತ್ತೆ. ನೋಡ್ತಿರ್ಬೋದು ಟೈಮ್ ಬಂದು 11:15 ಆಗಿದೆ ಆಲ್ರೆಡಿ. ಮುಗಿಸೋ ಅಷ್ಟರಲ್ಲೂ 12 ಆಗೋಯ್ತು ಅಂತಲೇ ಹೇಳ್ಬೋದು. ಆದರೂ ಫುಲ್ ಮುಗ್ಸೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಎದ್ದು ಬೇಗ ಎದ್ದು ನಾನು ಸ್ವಲ್ಪ ಬೈಂಡಿಂಗ್ಸ್ ಎಲ್ಲ ಮಾಡಿ ಮಕ್ಳದ್ದು ಕೊಟ್ಟು ಕಳಿಸ್ದೆ. ನನ್ನ ಮಗನೂ ಕೂಡ ಅದು ಬೈಂಡಿಂಗ್ ಹಾಕುವಾಗ ಅವನು ಮಲ್ಕೊತಾನೆ ಇರಲಿಲ್ಲ. ಅಂದರೆ ಅವ್ರಿಗೆ ಜೊತೆಯಲ್ಲಿ ನಾವು ಹೋಗೋವರೆಗೂ ನಿದ್ದೆನೇ ಬರೋಲ್ಲ. ಎದ್ದೇ ಇದ್ದ ಪಾಪ. ನನಗೂ ಸಖತ್ ನಿದ್ದೆ ಬರ್ತಿತ್ತು, ಏನಪ್ಪ ಮಾಡೋದು ಅಂತ ಅನ್ನಿಸ್ತಿತ್ತು. ಬಟ್ ನೆಕ್ಸ್ಟ್ ಡೇ ಸ್ಕೂಲು ಕೊಟ್ಟು ಕಳಿಸ್ಲೇಬೇಕು ಅಂತ ಹೇಳಿದಾಗ ಕೊಡಲೇಬೇಕಾಗುತ್ತೆ. ಆಲ್ರೆಡಿ ಸ್ಕೂಲ್ನ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅಂಥದ್ರಲ್ಲಿ ಲೆಸನ್ಸ್ ಎಲ್ಲ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಬುಕ್ಸ್ ಎಲ್ಲ ಬೇಕೇ ಬೇಕಲ್ವ, ಹಾಗಾಗಿ ಎಲ್ಲದನ್ನೀಗ ರೆಡಿ ಮಾಡ್ತಾಯಿದ್ದೀವಿ. ನನಗಂತೂ ನನ್ನ ಮಗನಿಗೆ ಕೊಟ್ಟಿರೋ ಬುಕ್ಸ್ನ ನೋಡಿ ಶಾಕ್ ಆಗೋಯ್ತು. ಇದೇ ಫಸ್ಟು ಈ ಥರ ಬುಕ್ಸ್ಗಳನ್ನ ನೋಡಿದ್ದು. ನಾನು ಲಾಸ್ಟ್ ಇಯರಲ್ಲೆಲ್ಲ ಸೆಮಿಸ್ಟರ್ ಬುಕ್ ಥರ ಕೊಟ್ಟಿದ್ದರು, ಒಂದೇ ಸೆಮ್ ಬುಕ್ಕಲ್ಲಿ ಎಲ್ಲ ಸಬ್ಜೆಕ್ಟ್ಸು ಇರ್ತಿತ್ತು. ಬಟ್ ಈ ಸಲ ಈ ಥರ ಕೊಟ್ಬಿಟ್ಟಿದ್ದಾರೆ, ಒಂದೊಂದು ಸಬ್ಜೆಕ್ಟಿಗೆ ಸಪ್ರೇಟ್ ಸಪ್ರೇಟ್ ಬುಕ್ ಅಂತ ಕೊಟ್ಬಿಟ್ಟಿದ್ದಾರೆ. ಅದು ಚೆನ್ನಾಗಿದೆ. ಬಟ್ ಹೇಗಪ್ಪ ಮಕ್ಕಳು ಈಗಲೇ ಇಷ್ಟು ಬೇಗ ಇಷ್ಟೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಕಷ್ಟ ಅಂತ ಅನಿಸ್ತು ನನಗೆ. ನಾವು ನಿನ್ನೆ ತಂದಂಥ ಚೇರ್ಸ್ನ ಕೂಡ ನಿನ್ನೆ ಅಲ್ಲಿ ನಾನು ತೋರ್ಸೋದಕ್ಕೆ ಆಗಿರಲಿಲ್ಲ. ಅದನ್ನು ಇವಾಗ ನಾವು ಶಾಪ್ಗೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಇದೇ ಥರ ಚೇರ್ಸ್ 4 ತೊಗೊಂಬಂದಿದ್ವಿ, ಬಟ್ ಈ ಸಲ ಮತ್ತೆ 4ನ ಆ್ಯಡ್ ಮಾಡ್ತಾಯಿದ್ದೀವಿ. ಇರಲಿ 2 ಎಕ್ಸ್ಟ್ರಾ, ಶಾಪು ದೊಡ್ಡದಾಗಿರೋದ್ರಿಂದ ಯಾರಾದರೂ ಕಸ್ಟಮರ್ಸ್ ಬಂದಾಗ ಕೂತ್ಕೊಳ್ಳೋಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು ಒಂದೇ ಸಲ ಸೇಮ್ ಕಲರಲ್ಲೇ ಸಿಕ್ತಲ್ಲ, ಹಂಗಾಗಿ ಇರಲಿ ಅಂದ್ಬಿಟ್ಟು ತೊಗೊಂಬಂದ್ವಿ. ಈಗ ನಾವು ಶಾಪ್ನ ಮಾಡಿಸಿರೋದು 10 ಮೆಂಬರ್ಸು ಒಟ್ಟಿಗೆ ಕಲಿಯೋ ಥರ, ಹಂಗಾಗಿ ಇರಲಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಬಂದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.